ನಮ್ಮ ಜೊತೆಲಿ ಇವತ್ತು ಶಮಂತಾ ಮ್ಯಾಮ್ ಅವರಿದ್ದಾರೆ. ಧ್ಯಾನ ಮಾಡೋಕ್ಕೆ ಶುರು ಮಾಡಿದ್ಮೇಲೆ, ಇನ್ನರ್ Healing, ಮ್ಯಾನಿಫೆಸ್ಟೇಷನ್ ಕೋರ್ಸಸ್ ಎಲ್ಲ ಮಾಡಿದ್ಮೇಲೆ ಅವರಲ್ಲಾದ ಪ್ರಮುಖ ಬದಲಾವಣೆಗಳ ಬಗ್ಗೆ ನಮ್ಮ ಜೊತೆ ಹಂಚ್ಕೊಳ್ತಾ ಇದ್ದಾರೆ. ಬನ್ನಿ ಅವ್ರನ್ನ ಕೇಳೋಣ. ಈ ಥರದೊಂದು ಡಿಫ್ರೆನ್ಸ್ ಪ್ರಮುಖವಾಗಿ ನಮಗೆ ಯಾವುದೇ ಇನ್ನರ್ Healing ಅಥವಾ ಯಾವುದೇ ರೀತಿಯ ಅಂತರ್ಚಿಕಿತ್ಸೆ ಮಾಡ್ಕೊಳ್ಳೋಕೆ ಶುರು ಮಾಡಿದಾಗ, Mind Training ಮಾಡಿದಾಗ ಸಹಜವಾಗಿ ಅನುಭವಕ್ಕೆ ಬರುವಂಥದ್ದು. ಸೊ ನನ್ನ ಪ್ರಕಾರ ನಮ್ಮೆಲ್ಲರಿಗೂ ಈ ಇನ್ಫಾರ್ಮೇಷನ್ ತುಂಬ ಹೆಲ್ಪ್ ಆಗುತ್ತೆ. ಸೊ ಬನ್ನಿ ಅಮ್ಮನ ಮಾತಾಡ್ಸೋಣ. ಅಮ್ಮ ನಮಸ್ಕಾರ.
ನಮಸ್ತೆ.
ಹೇಳಿಮ್ಮ, ನೀವು ನಿಮ್ಮ ಅನುಭವ ಹೇಳ್ತಾ ಇದ್ರಿ, ಏನೇನು ಪ್ರಮುಖವಾಗಿ ಬದಲಾವಣೆ inner healing with mind training ಆಗಿರ್ಬೋದು, ಮ್ಯಾನಿಫೆಸ್ಟೇಷನ್ ಆಗಿರ್ಬೋದು, ಕಲ್ತ ಮೇಲೆ ನಿಮ್ಮಲ್ಲಾಗಿದೆ, ಹೇಳಿಮ್ಮ.
ನನಗೆ 3 ಇಯರ್ಸಿಂದ ತುಂಬ ಹೆವಿನೆಸ್ ಅನ್ನಿಸ್ತಿತ್ತು.
ಓಕೆ
ತುಂಬ ಕೂರಕ್ಕೆ ಒಂದು ಕಡೆ ಕೂರಕ್ಕೆ ಆಗ್ತಿರ್ಲಿಲ್ಲ. ದೇವ್ರ ಪೂಜೆ ಮಾಡಿದ್ರು ಕಾನ್ಸಂಟ್ರೇಷನ್ ಬರ್ತಾ ಇರಲಿಲ್ಲ.
ಓಕೆ,
ತುಂಬ ಹೆವಿನೆಸ್ ಅನ್ನಿಸ್ತಿತ್ತು. ಈಗ ಈ ಮೆಡಿಟೇಷನ್ನು ಎಲ್ಲ ಮಾಡ್ಕೊಳ್ಳೋಕೆ ಶುರು ಮಾಡಿದ್ಮೇಲೆ ಬಾಡಿನಲ್ಲಿ ತುಂಬ ಹಗುರ ಆಗಿದೆ. ನಾನು ಡಾಕ್ಟರ್ಸ್ಗೆಲ್ಲ ತೋರಿಸಿ ಎಲ್ಲ ಟೆಸ್ಟ್ ಮಾಡಿಸಿದ್ದೆ, ಆದರೆ ಅದರಲ್ಲೇನೂ ಬರ್ತಾ ಇರಲಿಲ್ಲ. ಎಲ್ಲ ನಾರ್ಮಲ್ ಇದೆ ಅಂತಿದ್ರು, ಆದರೂ ಅದು ಮೆಡಿಸನ್ಗೂ ಏನೂ ಸರಿ ಹೋಗ್ತಿರ್ಲಿಲ್ಲ. ಆದರೆ ಇಲ್ಲಿ ಬಂದು ಈ ಮೆಡಿಟೇಷನ್ ಎಲ್ಲ ತೊಗೊಂಡ್ಮೇಲೆ ಬಾಡಿಯೆಲ್ಲ ತುಂಬ ಹಗುರ ಆಗಿದೆ. ಮೊನ್ನೆ ಕೃಷ್ಣ ಜನ್ಮಾಷ್ಟಮಿ ದಿನನೂ ಇದು ವಿಷ್ಣು ಸಹಸ್ರನಾಮ ಎಲ್ಲ ಹೇಳ್ಕೊತಾ ಇದ್ದಾಗ ಒಬ್ಬಳೇ ಕೂತು ಭಗವಂತನ ಜೊತೆನೇ ಕನೆಕ್ಟ್ ಆದ್ನೇನೋ ಅನ್ನೋ ಅಷ್ಟು ಖುಷಿ, ಮನಸ್ಸು ತುಂಬ ಹಗುರ ಅನ್ನಿಸ್ತಿತ್ತು. ಅದಕ್ಕೆ
ನೀವಾಗಲೇ ಹೇಳ್ತಾ ಇದ್ರಿ ಎಷ್ಟೋ ವರ್ಷಗಳ ಕಾಲ ಇದನ್ನು ಬಿಟ್ಬಿಟ್ಟಿದ್ದೆ ಅಂತೆಲ್ಲ ಅಲ್ವಾ?
ಹಾಂ ಹೌದು, 3-4 ಇಯರ್ಸಿಂದನೂ ನನಗೆ ಕರೆಕ್ಟಾಗಿ ಕೂರೋಕ್ಕಾಗ್ತಿರ್ಲಿಲ್ಲ.
ಎಸ್,
ಅದರಿಂದ ಈಗ 2 ಅವರ್ಸ್ ಬೇಕಾದರೂ ಒಂದೇ ಪ್ಲೇಸಲ್ಲಿ ಕೂತ್ಕೊಂಡು ಮೆಡಿಟೇಷನ್ ಮಾಡ್ಕೋತೀನಿ.
ವಾವ್,
ಬಾಡಿ ಮನಸ್ಸು ಎಲ್ಲ ತುಂಬ ಹಾರಾಡ್ದಾಗ ಅನಿಸ್ತಾ ಇದೆ.
ಎಸ್. ಏನನ್ಸುತ್ತಮ್ಮ ಈ ಥರದ ಸೈನ್ಸ್ ಬಗ್ಗೆ, Drugless Therapy ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಇದ್ರ ಬಗ್ಗೆ ಇದು ತುಂಬ ಒಳ್ಳೆಯ ಇದು.
ಎಸ್,
ಆದರೆ ಅದನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಜನ ತುಂಬ ಇದು ಮಾಡ್ತಾ ಇದ್ದಾರೆ.
ಹೌದು.
ಅವರು ಅರ್ಥ ಮಾಡಿಕೊಂಡು ನಮ್ದು ಏನು ಮೇಯ್ನು ನಮ್ಮ ಎಮೋಷನ್ಸಿಂದನೇ ನಮ್ಗೆ ಈ ಥರ ಆಗ್ತಾ ಇದೆ ಅನ್ನೋದನ್ನು ತಿಳ್ಕೊಂಡು ನಿಮ್ಮಂಥ ಒಂದು ಒಳ್ಳೆ ನೀವು ಕೊಡ್ತಾ ಇರೋದು ಹೇಗಿದೆ ಅಂದರೆ, ನಾನು ಸುಮಾರು ಕಡೆ ನೋಡಿದ್ದೀನಿ, ಓನ್ಲಿ ಹೀಲಿಂಗ್ಸ್ ಅಂದರೆ ಯಾವುದೋ ಒಂದು ಇದಕ್ಕೆ ಹಲ್ಲಿಗೆ ಪೇಯ್ನ್ ಕಿಲ್ಲರ್ ಥರ ಕೊಟ್ಟು ಕಳಿಸ್ತಾ ಇದ್ದಾರೆ.
ಹ್ಞೂ,
ನಾನು ಸುಮಾರು ಕಡೆ ಹೋಗಿದ್ದೆ.
ಎಸ್.
ಆದರೆ ನಿಮ್ಮಲ್ಲಿ ಏನಂದರೆ ಈ ನರ್ಸರಿನಲ್ಲಿ ಹೇಗೆ ಸ್ಲ್ಯಾಂಟಿಂಗ್ ಲೈನು ಸ್ಟ್ರೈಟ್ ಲೈನು ಎಲ್ಲ ಹಾಕಿ ABCD ಎಲ್ಲ ಕಲಿಸ್ತೀರ ನೋಡಿ, ಆ ಥರ ನೀವು ನಮಗೇ ನಾಲೆಡ್ಜ್ನ ಅರಿವನ್ನು ಮೂಡಿಸ್ತಿದ್ದೀರ ನಮ್ಮಲ್ಲೇ.
ಅಯ್ಯೋ, so nice of you,
ಈಗ ಬರೀ ನಾವು ಒಂದು ಕಡೆ ಹೋಗಿ ಬರೀ ಅಲ್ಲಿ ತಕ್ಷಣಕ್ಕೆ ವಾಸಿ ಆಯಿತು ಅಂದ್ಕೊಂಡು ಬರೋದಲ್ಲ, ನೀವು ನಮ್ಮಲ್ಲೇ ಅರಿವನ್ನು ಮೂಡಿಸಿ ತುಂಬ ಇದು ತರ್ತಾ ಇದ್ದೀರ. ಅದಕ್ಕೆ ನಿಮಗೆ ತುಂಬ thanks.
thank you ಅಮ್ಮ.
ಅದನ್ನು ನಮ್ಮ ಜನ ಅರ್ತ್ಕೊಂಡು ಬರಬೇಕು ನಿಮ್ಮಂಥವ್ರ ಹತ್ರ ಅಷ್ಟೇ.
ಎಸ್, ಖಂಡಿತಮ್ಮ. ನಿಮ್ಮ ಥರನೇ ತುಂಬ ಜನ ಓಪನ್ ಆಗಿ ಈಗ ಹೆಲ್ತನ್ನ ಅರ್ಥ ಮಾಡ್ಕೊಳ್ಳೋಕೆ ಶುರು ಮಾಡಿದ್ದಾರೆ.
ಹ್ಞೂ
ಮನಸ್ಸಿಗೂ ಭಾವನೆಗೂ ದೇಹಕ್ಕೂ ಸಂಬಂಧ ಇದೆ. ಮನಸ್ಸಿನ ಮೂಲಕ, ಭಾವನೆ ಮೂಲಕ, ಆಲೋಚನೆ ಮೂಲಕ, ಸಬ್ಕಾನ್ಷಿಯಸ್ ಮೂಲಕ ನಮ್ಮನ್ನು ನಾವು ಹೀಲ್ ಮಾಡ್ಕೊಳ್ಬೋದು ಅನ್ನೋದು ತುಂಬ ಜನಕ್ಕೀಗ ಓಪನಿಂಗ್ ಆಗ್ತಿದೆ.
ಹೌದು. ಹ್ಞೂ ಹ್ಞೂ
ಸೊ ನಿಮ್ಮ ಥರ ಎಲ್ರಿಗೂ ಒಳ್ಳೇದಾಗಲಿ. Thank you so much for your opinion ಅಮ್ಮ.
Thank you ma'am. ನಮ್ಮದು ನಿಮ್ಮ ನಮಗೂ
ಇನ್ನು ನಮ್ಮ ಕ್ಲಾಸಸ್ ಬಗ್ಗೆ ಏನು ಹೇಳ್ತೀರಾ?
ನಿಮ್ಮದು ಇದೆಲ್ಲ ತುಂಬಾ ಹಿಪ್ನಟೈಸ್ ಅಂದರೆ ನನಗೆ ಮೊದಲು ಬೇರೆ ಥರ ಅವರೇನೋ ಇದು ಮಾಡ್ತಾರೆ ಅನ್ನೋದು, ತಿರುಗಿ ಬೇರೆಯವರು ನಮ್ಮ Energy ನ ಬೇರೆಯವ್ರ ಮೇಲೆ ನಮ್ಮ ಆಹಾರದ್ದು ಇದನ್ನು ನೋಡಿ ನಮ್ದು ಹೇಗಿದೆ ಅಂತ ಒಂದು ಇದನ್ನು.
Yes yes
ಆದರೆ ನೀವು ನಮ್ಮಲ್ಲೇ ನಮಗೆ ಇದು ಮಾಡಿಸ್ತಾ ಇರೋದ್ರಿಂದ ನಮಗೆ ಅರಿವು ಬರ್ತಾ ಇದೆ.
yes.
ನೀವು ಹೇಳಿದ್ದೀರಾ, ನಮ್ಮ ಕಾನ್ಷಿಯಸ್ ಮೈಂಡ್ಗಿನ್ನ ನಮ್ಮ Subconscious Mind ಮೇಲೋದಾಗ ನಮಗೆ ಎಲ್ಲದನ್ನೂ ಇದು ಮಾಡ್ಕೊಳ್ಳೋಷ್ಟು Energy ಬರುತ್ತೆ, ಎಲ್ಲದನ್ನು ಎಲ್ಲ ಪವರ್ಸು ಬರುತ್ತೆ ಅಂತ. ಅದಂತೂ ನನ್ನ ಅನುಭವದಲ್ಲಿ ಒಪ್ಕೋತಾ ಇದ್ದೀನಿ ನಾನು ತುಂಬ.
ಅರೆ ವಾಹ್, ಸೂಪರ್. Thank you ಅಮ್ಮ, ಒಳ್ಳೇದಾಗಲಿ ನಿಮಗೆ. Thank you so much.
ಹಾಂ, thank you.